ಕಾಂಗ್ರೆಸ್ನಲ್ಲಿ ಅಧಿಕಾರವನ್ನು ಹಂಚಿಕೊಳ್ಳುವುದೋ, ಕಿತ್ತುಕೊಳ್ಳುವುದೋ, ಗೌರವದಿಂದ ದಯಪಾಲಿಸುವುದೋ ಗೊತ್ತಿಲ್ಲ. ಯಾರ್ಯಾರು ಹೇಗೆ ನೋಡ್ತೀರೋ ಹಂಗೆ ಕಾಣುತ್ತದು.
ಹಾಗೆ
ಹೈಕಮಾಂಡ್ ನಿರ್ಧರಿಸಿದ್ರೆ ನಾನು ಆಗ್ತೀನಿ ಅಂತ ಸಿ ಎಂ ಹೇಳಿದ ಮೇಲೆ ಮಹದೇವಪ್ಪ ಪರಮೇಶ್ವರಿನ ಒಂದು ಮೀಟಿಂಗ್ ಮಾಡ್ಕೊಂಡ್ರಂತೆ. ಆಮೇಲೆ ಅವರು ಬಂದು ಹೇಳಿದ್ರಂತೆ, ಸಿ ಎಲ್ ಪಿ ನಾಯಕರನ್ನಾಗ ಐದು ವರ್ಷಕ್ಕೆ ಮಾಡಿದೆ ಸಿದ್ದರಾಮಯ್ಯನವ್ರನ್ನ, ಅವಾಗ ಸಮದಿ ಸಮಯ ನಿಗದಿ ಮಾಡಿರಲಿಲ್ಲ ಅಂತ. ನಮಗೂ ಅದೆಲ್ಲ ಗೊತ್ತಿದೆ. ನಾವು ಒಂದು ಸ್ವಲ್ಪ ಲೈಟಾಗಿ ಶಾಲೆ ಕಾಲೇಜ್ಗೆ ಹೋಗಿದ್ದೀವಿ. ನಿಮ್ಮಷ್ಟು ಬುದ್ಧಿವಂತರಲ್ಲದೆ ಇರ್ಬೋದು, ನಾವು ಸ್ವಲ್ಪ ಪೆದ್ರೆ ಇರ್ಬೋದು, ನಮಗೂ ಅದು ಗೊತ್ತಿದೆ.
ಹ್ಞೂ ಹ್ಞೂ ಅದನ್ನ ಅವತ್ತೇ ಹೇಳಾಗಿತ್ತು
ಹ್ಞೂ ಅಲ್ವಾ ಅಂತ ಹೇಳಿದ್ದಾರೆ. ಏನಾದರೂ ಮಾಹಿತಿ ಇದ್ದರೆ ಹೈಕಮಾಂಡ್ ಬಳಿ ಇದ್ದರೆ ಅದರ ಬಗ್ಗೆ ನಮ್ಮ ಹತ್ರ ಇಲ್ಲ ಅಂತ ಹಂಗಾರೆ ಸುಮ್ಮನೆ ಇದ್ಬಿಡಿ, ನೀವು ಮಾತಾಡೋಕೆ ಹೋಗಬೇಡಿ, ನಿಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಸುಮ್ಮನೆ ಇದ್ಬಿಡಿ ಹಂಗಾರೆ ಅಷ್ಟೇ. ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ ಹದಿನಾಲ್ಕರವರೆಗೂ ಏನೂ ಆಗಲ್ಲ. ಹದಿನಾಲ್ಕರವರೆಗೆ ಆಗತ್ತೋ ಹನ್ನೆರಡರವರೆಗೆ ಆಗತ್ತೋ ಆಗತ್ತೆ ಅಷ್ಟೇ.
ರಾಜಣ್ಣ.
ಸಿ ಎರಡೋ ಮೂರೋ ಆಗಲೇಬೇಕು. ಚೀಫ್ ಮಿನಿಸ್ಟರ್ ಬದಲಾವಣೆ ಆಗಬೇಕು ಅಥವಾ ಆಗಬಾರ್ದು ಅಷ್ಟೇ.
ಹ್ಞೂ
ನನ್ನ ಪ್ರಕಾರ ಆಗತ್ತೆ ಅದು.
ಓಕೆ.
ನಂಬರ್ ಟು, ಯಾರು ಡಿ ಕೆ ಶಿವಕುಮಾರ್ನ ಮಾಡಬೇಕು, ಇಲ್ಲದ್ರೆ ಮಾಡಬಾರ್ದು. ಮಾಡ್ತಾರೆ, ಸದ್ಯಕ್ಕೆ ಆಲ್ಟರ್ನೇಟ್ ಇಲ್ಲ ಇವ್ರ ಹತ್ರ. ಮೂರನೇದು, ಏನೂ ಮಾಡದಿದ್ದರೆ ಕ್ಯಾಬಿನೆಟ್ ಶಫಲ್ ಆಗಬೇಕು. ಶಫಲ್ ಆದಾಗ ಒಂದು ನಾಲ್ಕು ಜನನೋ ಆರು ಜನನೋ ಹಿರಿಯರು ಖಾಲಿ ಮಾಡ್ಕೊಂಡು ಆಚೆ ಹೋಗ್ತಾರೆ, ಕಳಿಸ್ತಾರೆ ಅವ್ರನ್ನ.
ಹ್ಞೂ ಅಷ್ಟೇ, ನಿಮ್ಮ ಸೇವೆ ಸಾಕು ಅಂತ.
ಆಯ್ತಲ್ಲ? ಹಾಂ, ಅಷ್ಟೇ ಸಾಕು, ನಿಮ್ಮ ಸೇವೆ ಪಕ್ಷಕ್ಕೆ ಬೇಕು ಹೋಗಿ ಅಂತ ಕಳಿಸ್ತಾರೆ. ಅದ್ರಲ್ಲಿ ಮಾದೇವಪ್ಪನೂ ಇರ್ಬೋದು, ಪರಮೇಶ್ವರರು ಇರ್ಬೋದು, ನಂಗೆ ಗೊತ್ತಿಲ್ಲ ಯಾರಿದಾರೋ ಯಾರು ಇಲ್ವೋ ನಂಗೆ ಗೊತ್ತಿಲ್ಲ.
ಓಕೆ, ಯಾರು ಬೇಕಾದರೂ ಇರ್ಬೋದು.
ಆಮೇಲೆ ಇದಾಗಬೇಕು, ಅದು ಹಾಗೇ ಆಗುತ್ತೆ. ಹೊಸ ಸಿ ಎಂ ಬಂದರೂ ಆಗುತ್ತೆ, ಬರೆದಿದ್ರೂ ಆಗುತ್ತೆ.
ಹ್ಞೂ
ಹೊಸ ಸಿ ಎಂ ಬರೆದಿದ್ರೆ ಈ ಡಿ ಸಿ ಎಂ ಒಂದೇ ಕಂಟಿನ್ಯೂ ಆಗುತ್ತೆ. ಹೊಸ ಸಿ ಎಂ ಬಂದರೆ may be D C M ಎರಡು ಆಗ್ಬೋದು ಅಥವಾ ಮೂರು ಆಗ್ಬೋದು. ಒಂದು ಶೆಡ್ಯೂಲ್ ಕಾಸ್ಟ್ ಕೊಡೋಣ, ಒಂದು ಲಿಂಗಾಯತರು ಕೊಡೋಣ ಅಂತಾನೋ, ಅಥವಾ ಈ ಕಾಂಗ್ರೆಸ್ಸಿನ ಹೊಸ ಆಲೋಚನೆ ಇದೆಯಲ್ಲಪ್ಪ, ಕಣ್ ಕಣ್ ಕಡೆ ಎಲ್ಲ ಅವರು ಮುಸ್ಲಿಮ್ಗೆ ಅನೌನ್ಸ್ ಮಾಡ್ತಿದ್ದಾರೆ ಈಗ, ಅದು ಕೊಡೋಣ ಅಂತಾನೋ ಒಂದು ಮಾಡ್ಬೋದೇನೋ.
ಏ ತಿಳ್ಕಳಿ.
ಓಕೆ.
ಹಾಗಾಗಿ ಇದು ಹಾಗೇ ಆಗುತ್ತೆ.
ಹ್ಞೂ
ಅದು ಹೇಗಾಗುತ್ತೆ ಅಂತ ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ಅಷ್ಟೇ. ಮುಗೀತು ಕತೆ.
ಏನು ಹೇಳಿದಾರೆ ನೋಡೋಣ.
ಯಾರು
ನಾವು ಎಲ್ಲ ಶಾಸಕರನ್ನ ಕರೆದು ಸಿ ಎಲ್ ಪಿ ನಾಯಕರನ್ನ ಆಯ್ಕೆ ಮಾಡಿದ್ರು. ಯಾವುದೇ ದೃಷ್ಟಿಯಿಂದ ಬರೀ ಎರಡೂವರೆ ವರ್ಷ ಮುಖ್ಯಮಂತ್ರಿ ಅಂತ ಹೇಳಿರ್ಲಿಲ್ಲ. ನಮ್ಗೆ ಹೈಕಮಾಂಡ್ನವರು ಅವತ್ತು.
ತಕ್ಷಣ ಅಂತ ವಿಚಾರ ಯಾವುದು ಕೂಡ ನಮ್ಮ ಮುಖಂಡರಲ್ಲಿ ಇಲ್ಲ. ಸಿ ಎಂ ಅವರು ಹೇಳಿದ್ದಾರೆ, ಈಗ ಎರಡನೇ ಮೂರನೇ ಸಾರಿ ಹೇಳೋದು ಅವರು ಐದು ವರ್ಷ ಇರ್ತೀವಿ ಅಂತ. ಅವ್ರ ನೇತೃತ್ವ ನಮಗೆ ಬೇಕಂತ ಹಿಂದೂ ಕೂಡ ಹೇಳಿದ್ವಿ. ಇಪ್ಪತ್ತೆಂಟು.
ಮುಂದಿನ ತಿಂಗಳು ಹದ್ನಾಲ್ಕರವರೆಗೂ ಅದ್ರ ಬಗ್ಗೆ ಯಾಕೆ ಚರ್ಚೆ ಮಾಡಕ್ ಹೋಗ್ತೀರಿ? ಏನೇನೂ ಆಗಲ್ಲ. ಯಾರೇನೇ.
ಹಂಗಾಗಲ್ಲ ಸರ್, ನೀವು ಹಂಗೆ ಮಾಡಿಬಿಟ್ರೆ ನೀವೇನೋ ಪುರ್ಸತ್ತ ಕೂತಿದ್ದೀರಿ ಮಂತ್ರಿ ಪದವಿ ಕಳ್ಕೊಂಡು ಅಂದರೆ ಹಂಗಾಗಲ್ಲ.
ಬೇರೆಯವ್ರಿಗೆ ಹಂಗಿಲ್ಲ,
ಹಂಗೆ ಮಾಡೋಕ್ಕಾಗತ್ತಾ? ಯಾಕೆ ನಿಮ್ಮ ಲೀಡ್ರ್ಗಳು ಕಾಂಗ್ರೆಸ್ನವರು ಹಾದಿ ಬೀದಿ ಫುಟ್ಪಾತಲ್ಲಿ ಕ್ರಾಸಲ್ಲಿ ಅಡ್ರಸ್ತೆನಲ್ಲಿ ಮೇನ್ ರೋಡಲ್ಲೆಲ್ಲ ಬುಡ ಹೊಡ್ಕೊಂಡು ನಿಂತಿದ್ದೀರಿ.
ಅವ್ರಿಗೆ ಗೊತ್ತಿಲ್ವಾ ಇದು?
ಹ್ಞೂ ಆಮೇಲೆ ಈಗ ಮದುವೆ ಮದುವೆ ಸೆಟ್ಲಾಗಿರುತ್ತೆ ಯಾರ್ದೋ ಮನೆಯಲ್ಲಿ,
ಹಾಂ ಸರ್. ಹ್ಞೂ ಹ್ಞೂ
ಅದು ಯಾವಾಗಲೂ ಮಾರ್ಚಲ್ಲಿ ಮದುವೆ ಇರುತ್ತೆ.
ಹ್ಞೂ
ಅವ್ರ ಮನೆಯಲ್ಲಿ ಮದುವೆ ಟಾಕ್ ನಡೀತಾ ಇರಲ್ಲ, ಅವೆಲ್ಲ ಏನು ಬೇಕಿಲ್ಲ ಆ ಡೇಟ್ವರೆಗೆ ಅಂತಾರ?
ಇಲ್ವಲ್ಲ, ಕೆಲಸ ಕಾರ್ಯಗಳು ಮಾಡ್ತಾ ಇರ್ತಾರೆ.
ಮಾಡಲ್ವ? ಇಲ್ಲ.
ಹ್ಞೂ ಇದು ಮದುವೆ ಕಾರ್ಯನೇ
ಹಾಗೆ ನಡೀತಾ ಇರಬೇಕು. ಯಾಕೆ ಹೇಳಿ? ಅದ್ರಲ್ಲಿ ಬಂದು ಫಸ್ಟ್ ಊಟ ಮಾಡ್ಕೊಂಡು ಹೋದವನೇ ಬುದ್ಧಿವಂತ.
ಬೆಂಗಳೂರಿನ ಹೆಬ್ಬಾಳದಿಂದ ಸಿಲ್ಕ್ ಬೋರ್ಡ್ವರೆಗೆ ನಿರ್ಮಿಸಲು ಉದ್ದೇಶಿಸಿರುವಂತಹ ಟನಲ್ ಸಂಬಂಧ ಸಲ್ಲಿಕೆಯಾಗಿರುವಂತಹ ಅರ್ಜಿ ವಿಚಾರಣೆಯನ್ನು ಹೈಕೋರ್ಟ್ ನಡೆಸಿತು. ಯಾವುದೇ ಮಧ್ಯಂತರ ಆದೇಶ ನೀಡದೆ ಡಿಸೆಂಬರ್ ಒಂಬತ್ತಕ್ಕೆ ವಿಚಾರಣೆಯನ್ನು ಮುಂದೂಡಲಾಗಿದೆ. ನಟ ಪ್ರಕಾಶ್ ಬೆಳವಾಡಿ ಹೈಕೋರ್ಟ್ಗೆ ಅರ್ಜಿ ಹಾಕಿದ್ರು. ತೇಜಸ್ವಿ ಸೂರ್ಯ ಅವರ ಪರವಾಗಿ ವಾದವನ್ನ ಮಾಡಿದ್ರು. ಟನಲ್ಗಾಗಿ ಲಾಲ್ಬಾಗ್ನಲ್ಲಿ ಎಷ್ಟು ಮರಗಳನ್ನು ಕಡಿಯಲಾಗುತ್ತೆ ಅನ್ನೋ ಹೈಕೋರ್ಟ್ನ ಪ್ರಶ್ನೆಗೆ ಎಜೆ ಶಶಿಕಿರಣ್ ಶೆಟ್ಟಿ ಅವರು ಯಾವುದೇ ಮರಗಳನ್ನು ಕಡಿಯಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಟೆಂಡರ್ ವಿವರಗಳನ್ನು ನೀಡುವಂತೆ ಸರ್ಕಾರಕ್ಕೆ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಇನ್ನು ಡಿ ಕೆ ಶಿವಕುಮಾರನ್ನ ತೇಜಸ್ವಿ ಸೂರ್ಯ ಅವರು ಇವತ್ತು ಭೇಟಿ ಮಾಡಿದ್ರು. ಒಂದು ಗಂಟೆ ಚರ್ಚೆ ನಡೆಸಿದ್ರು. ಒಂದಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರಂತೆ. ಆದ್ರೆ ನೀನ್ ಹೇಳ್ದಂಗ ಆಗಲ್ಲ ಅಂತ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರಂತೆ.
ಮೆಟ್ಟು ತಗೊಂಡಾಕ್ಬೇಕು ಅವನಿಗೆ. ಹಾ.
ರೋಡ್ ವಿಚಾರಕ್ಕೆ ನಲವತ್ತೇಳು ಸಾವಿರ ಕೋಟಿ ರೂಪಾಯಿ ಹಣವನ್ನ ಕೇವಲ ಒಂದು ಮೂವತ್ ಮೂವತ್ತೈದು ಕಿಲೋಮೀಟರ್ ರಸ್ತೆ ಮಾಡೋದಕ್ಕೋಸ್ಕರ ಬಳಸೋದು ಸಾರ್ವಜನಿಕರ ಹಣವನ್ನ ಪೋಲು ಮಾಡದಂತೆ, ಅದೇ ದುಡ್ಡನ್ನ ಬೆಂಗಳೂರಿಗೆ ಹೆಚ್ಚು ಬಸ್ಗಳು, ಬೆಂಗಳೂರಿಗೆ ಹೆಚ್ಚು ಸಬರ್ಬನ್ ರೈಲು, ಬೆಂಗಳೂರಿಗೆ ಹೆಚ್ಚು ಮೆಟ್ರೋ ಆದಷ್ಟು ಬೇಗ ಆಗೋ ರೀತಿ ನಾವು ಮಾಡಿದ್ರೆ ಸಸ್ಟೈನಬಲ್ ಆಗಿ ಬೆಂಗಳೂರು ಬೆಳೆಯುತ್ತೆ.
ಈ ಟನಲ್ ಅಲ್ಲಿ ಕಾರ್ ತಗೊಂಡ್ರೆ ಮಾತ್ರ ಉಪಯೋಗಿಸೋದಾದ ಮೆಟ್ರೋನು ಬರಬೇಕು ಅನ್ನೋದು ಹೇಳ್ತಾ ಇದ್ದಾರೆ. ಮೆಟ್ರೋ ಆಡ್ ಮಾಡ್ತಾ ಇದೀವಿ. ಸೆಂಟ್ರಲ್ ಗೌರ್ಮೆಂಟ್ ಇಂದ ದುಡ್ಡು ಕೊಡಿಸಿ ಅಂತ ಹೇಳ್ತಾರೆ. ಅದಕ್ಕೆ ಅವ್ರೇನು ಪಾಪ ಮಾತಾಡ್ತಾ ಇಲ್ಲ. ಎಷ್ಟು ದುಡ್ಡು ಕೊಡಿ ಕಳ್ಸಿದ್ಯ, ಅದೇ ಡೆಲ್ಲಿಯಿಂದ ಬಂದಿದೆ ದುಡ್ಡು ಅಂತ ಹೇಳಿದೆ. ನಾನು ಹೇಳಿದೆ, ನಡೀರಿ ನಾಲ್ಕು ಜನ ಎಂ ಪಿಗಳು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡೋಣ.
ನೀವು ಇದು ಚಂದ್ರ ಈಗ ನಾ ನೆಕ್ಸ್ಟ್ ಮಂತ್ ಚೂರು ಭೂಮಿಗೆ ಹತ್ರ ಬರ್ತಾನಂತೆ,
ಓಕೆ,
ಅದಕ್ಕೆ ನಾನೊಂದು ಏಣಿ ಮಾಡೋಣ ಅಂತ ಇದ್ದೀನಿ.
ಸಿಗ್ತಾನ ಚಂದ್ರ?
ಏಣಿ ಯಾರು? ಡಿ ಕೆ ಶಿವಕುಮಾರ್.
ಹಾಂ,
ಏಣಿ ಮಾಡೋಣ ಅಂತಿದ್ದೀನಿ. ಆ ತೇಜಸ್ವಿ ಎಲ್ಲ ಎಲ್ಲ ನಡ್ರಿ ಡೆಲ್ಲಿಗೆ ಹೋಗೋಣ, ಕಾಸ್ತಾರಣ ಏಣಿ ಮಾಡೋಕ್ಕೆ ಅಂದರೆ ತಲೆ ಕೆಟ್ಟಿದ್ಯಾ ಯಾವನ್ಗಾದ್ರೂ?
ನಿಮ್ಮ ಯೋಜನೆ.
ನಿಮ್ಮ ನೀವು ಏಣಿ ಹಾಕಿರೋ ಪ್ಲ್ಯಾನ್ಗೆ ಇದು ಏಣಿ ಪ್ಲ್ಯಾನೇ, ಏನು ಅನುಮಾನ ಇಲ್ಲ ಇದರಲ್ಲಿ.
ಹ್ಞೂ ಹ್ಞೂ
It's an enormous money ಆ ಒಂದು ಸಿಂಗಲ್ ಪ್ರಾಜೆಕ್ಟ್ಗೆ. ಆ ಪ್ರಮಾಣದ ಹಣನ ವೆಚ್ಚ ಮಾಡಬೇಕಾದ ಅವಶ್ಯಕತೆ ಇಲ್ಲ ಅನ್ನೋದನ್ನು ಡಿ ಕೆ ಶಿವಕುಮಾರ್ ಅರಿವು ಮಾಡ್ಕೋ, ಅರ್ಥ ಮಾಡಿ. ಆಲ್ಟರ್ನೇಟ್ ಏನು ಅನ್ನೋದು ನಮ್ಮ ಹತ್ರ ಇಲ್ಲ ಅನ್ನೋದಕ್ಕೆ ಹೇಳ್ತಿರೋದು. ಮರ ಕಡಿಯೋ ವಿಚಾರದಲ್ಲಿ ಟನಲ್ ಆದರೆ ಮರ ಹೋಗುತ್ತೆ ಅನ್ನೋದನ್ನು ನಾನು ಒಪ್ಪಕ್ಕೆ ತಯಾರೇ ಇಲ್ಲ, ಹೋಗಲ್ಲ.
ಹ್ಞೂ
ಅದಕ್ಕೆ ನಿನ್ನೆ ಕೇಳಿದ್ದು, ಲಾಲ್ ಬಾಗಲ್ಲಿ ಹೋಗಿಲ್ವಾ ಟನಲ್ ಹಂಗಾರೆ ಅಂತ.
ಹ್ಞೂ
ಹೋಗಲ್ಲ, ಟನಲ್ ಏನಾದರೂ ಏನೂ ಆಗಲ್ಲ. But tunnel projects has to be forty seven thousand crores. ನೀವಿವತ್ತು estimate ಮಾಡಿದ್ರೆ the time you finish, ಇದನ್ನು ಮುಗಿಸೋ ಹೊತ್ತಿಗೆ ಅದು ಎಲ್ಲಿಗೆ ಹೋಗುತ್ತೋ ನನಗೆ ಗೊತ್ತಿಲ್ಲ. ನಂಬರ್ ಒನ್.
ಯಾವಾಗಲೂ ಹಾಗೆ ಆಗೋದು.
ನಂಬರ್ ಟೂ, ಈ ದುಡ್ಡನ್ನು ಹೇಗೆ ರಿಕವರಿ ಮಾಡ್ತೀರಿ?
ಹ್ಞೂ
How how
toll ಸಂಗ್ರಹ.
ಯಾವ ಟೋಲು? ಶಿವಕುಮಾರ್ ಮಕ್ ಮೊಮ್ಮಕ್ಕಳಲ್ಲ, ಮರಿ ಮರಿ ಮೊಮ್ಮಕ್ಕಳು ಬಂದರೂ ರಿಕವರಿ ಆಗಲ್ಲ.
ಹಾಂ ಸರ್,
ಹಲೋ, ಏ ಸುಸ್ಮಿ, ಕೇಳಿಸ್ಕೊ.
ಸಾಧ್ಯನೇ ಇಲ್ಲ ರಿಕವರಿ ಆಗೋಕ್ಕೆ. Number one. Number two, ಇದು ಅಲ್ಟಿಮೇಟ್ ಆನ್ಸರಬಲ್ ಪ್ರಾಜೆಕ್ಟಾ? ಅಲ್ಲ. ಐವತ್ತು ಸಾವಿರ ಕೋಟಿ ನಿಮ್ಮ ಹತ್ರ ಇದ್ದರೆ, ನಿಜವಾಗಲೂ ಇದ್ದರೆ, ಸುಮಾರು ಕಡೆ ಸ್ಮಾಲರ್ ಲೆವೆಲ್ಸಲ್ಲಿ, ಲೆಂತ್ಸಲ್ಲಿ ನೀವು ಪಾಸೋವರ್ ರೀತಿಯ ಫ್ಲೈಓವರ್ಗಳನ್ನು ಹಾಕೋದೇ ಬೆಟರು. ಸರ್ಕಲ್ಸ್ನೆಲ್ಲ ಅವಾಯ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಮೇಯ್ನ್ ಆರ್ಟ್ರೀಸಲ್ಲಿ, ಮೇಯ್ನ್ ರೋಡ್ಸಲ್ಲಿ half of the problem is solved. ಬಹಳ ಕಡೆ ಲ್ಯಾಂಡ್ಗಳನ್ನು ಇಪ್ಪತ್ತಡಿ ಇಪ್ಪತ್ತೈದು ಅಡಿಯಷ್ಟು ಕಿತ್ಕೊಳ್ಳೋಕೆ ನಮ್ಮ ಕೈಲಿ ಆದರೆ, ಅದರಲ್ಲಿ ಸರ್ಕಾರದ್ದೂ ಇದೆ, ಖಾಸಗಿದು ಇರಬಹುದು, ಆದರೆ further more problems will be resolved.
ಹ್ಞೂ ಹ್ಞೂ Okay
ಇದಾದ ಮೇಲೆ we have to concentrate on public transport.
ಹ್ಞೂ ಹ್ಞೂ
Technically ನೀವು ಈಗ for example Uttarakhand green cess ಹಾಕ್ತಾ ಇದ್ದಾರೆ,
ಹ್ಞೂ
ಗ್ರೀನ್ ಸೆಸ್ ಹಾಕ್ತಾರೆ. ಹಾಗೆ ನಮ್ಮಲ್ಲೂ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ನಾವು ಫ್ರೀ ಮಾಡಿಬಿಡ್ಬೇಕು ಒಂದಿನ, ಯಾವತ್ತಾರು ಒಂದಿನ.
ಓಕೆ.
ಬಟ್ ಅದನ್ನು ಯಾರು ರಸ್ತೆಯನ್ನು ನಾನು ಬಳಸಲೇಬೇಕು ಅಂತ ಹಠ ಹಿಡಿದು ಬರ್ತಾರೋ ಅವ್ರಿಗೆ ಸೆಸ್ ಮೂಲಕ ಹಾಕ್ಬೇಕು ಅದನ್ನು ಅವ್ರ ಮೇಲೆ. That is how you have to think. ಇನ್ನೊಂದು ಸೆಸ್ಸಾ, ಇನ್ನೊಂದು ದುಡ್ಡು ಹಾಕ್ತೀರಾ ಅಂದರೆ ನೋ, ಎಲ್ಲರಿಗೂ ಅಲ್ಲ, ಅದು ಯಾರು ಬಳಸಲೇಬೇಕು ಅಂತ ಹಠ ಹಿಡಿತಾರೋ ಅವ್ರಿಗೆ.
ಹ್ಞೂ ಹ್ಞೂ
ನೀವು ಅದು ಬಿಟ್ಬಿಟ್ಟು ಒಂದು ಸಿಂಗಲ್ ಪ್ರಾಜೆಕ್ಟ್ಗೆ ನಾನು ತೊಗೊಂಡೋಗಿ ಐವತ್ತು ಸಾವಿರ ಕೋಟಿ ಹಾಕ್ತೀನಿ, ಅದು ಆರಂಭದಲ್ಲಿ ಅಂತ, ಆಮೇಲೆ ಮುಂದಕ್ಕೆ ಅದು ಎಲ್ಲೋ ಗೊತ್ತೋ ಗೊತ್ತಿಲ್ಲ ಆ ದುಡ್ಡು ನಂತರ ಸಾಧ್ಯನೇ ಇಲ್ಲ. ಅದನ್ನು ಅಫೋರ್ಡ್ ಮಾಡೋಷ್ಟು ಶಕ್ತಿ ನಮಗಿದೆ ಅಂತ ನಾನು ಅಂದ್ಕೊಂಡಿಲ್ಲ ಇನ್ನೂ.
ಹ್ಞೂ ಹ್ಞೂ S
It's not question of ನನ್ನ ಹಠ, ನನ್ನ ಪ್ರತಿಷ್ಠೆ, ನೀನು ಹೇಳ್ದಂಗೆಲ್ಲ ಕೇಳೋಕ್ಕಾಗಲ್ಲ ಅಂತಾನೆ. D K should avoid this,
alternate think ಮಾಡಬೇಕು.
you should avoid. ನನ್ನನ್ನು ಪ್ರಶ್ನೆ ಮಾಡಿದ್ರೆ ಆಗೋದಿಲ್ಲ ಅಂತ you should avoid it. Avoid ಮಾಡಿದ್ರೆ ಮೇ ಬಿ ನೀವು ಇನ್ನೊಂಚೂರು ಬೆಟರ್ ಪಕ್ವವಾದ ಲೀಡರ್ ಆಗಬಹುದೇನೋ.
ಹ್ಞೂ
ಯಾಕಂದರೆ ಆ ಪ್ರಯತ್ನ ನೀವು ಸದಾಕಾಲ ಮಾಡ್ತಿರೋ ಹಂಗೆ ಕಾಣುತ್ತೆ.
ಹೌದು, ಕೆಲವು ಸರಿ ಹೇಳಿ.
ನಾನೊಂಥರ ಮೋರ್ ರಿಫೈನ್ಡ್ ಲೀಡರ್ ಆಗ್ತೀನಿ, ನಾನೊಂಥರ ಮೋರ್ ಡಿಪ್ಲೊಮ್ಯಾಟಿಕ್ ಲೀಡರ್ ಆಗ್ತೀನಿ, ನಾನೊಂಥರ ಮೋರ್ ಇದು ಯಾರು ಯೋಚನೆ ಮಾಡದೇ ಇರೋ ರೀತಿ ನಾನು ನಡೆಸ್ತೀನಿ ಅನ್ನೋದೊಂದು ಪ್ರಯತ್ನಗಳನ್ನು ಮಾಡ್ತಾ ಇರೋದಿದೆ.
ಹ್ಞೂ ಹ್ಞೂ
ಅದು ಪೂರಕವಾಗಿ ಅದು ಮಾಡಬೇಕು ಅಂದರೆ you cannot do the like this. ಹೇ, ನೀನು ಹೇಳಿದ್ದೆಲ್ಲ ಕೇಳೋಕ್ಕಾಗಲ್ಲ, ಹಂಗಲ್ಲ, ಕೇಳಬೇಕು.
ಕೇಳಿಸ್ಕೊಳ್ಳೋ ಗುಣ ಇರಬೇಕು.
ಹಾಂ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತಮ್ ನಾಟಕ ಬಂದ್.